ಎಲ್ಲ ವೀಕ್ಷಕ ಬಾಂಧವರಿಗೂ ನಮಸ್ಕಾರ. Yogavana Betta Chitradurga YouTube ಚಾನಲ್ಗೆ ಸುಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿಯ ನೆಲ್ಲಿಕಾಯಿಯಿಂದ ಆಗುವಂಥ ಆರೋಗ್ಯಕರ ಲಾಭಗಳ ಬಗ್ಗೆ ತಿಳ್ಕೊಳ್ಬೋದು. ಯಾಕೆಂದರೆ ಎಲ್ಲರಿಗೂ ಗೊತ್ತೇ ಇದೆ ಬೆಟ್ಟದ ನೆಲ್ಲಿಕಾಯಿ ಏನು ಅಂತೇಳಿ. ಅದರಲ್ಲಿರೋ ಒಂದು ಆರೋಗ್ಯದ ಗುಣಗಳನ್ನು ಕೂಡ ನಿಮಗೆ ಅಷ್ಟಾಗಿ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ನಾನೀಗ ವಿಶೇಷವಾಗಿ ಸ್ವಲ್ಪ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂದರೆ, ಬೆಟ್ಟದ ನೆಲ್ಲಿಕಾಯಿನಲ್ಲಿ ವಿಟಮಿನ್ ಸಿ ಅನ್ನೋ ಅಂಶ ಹೆಚ್ಚಾಗಿರುವ ಕಾರಣ ಅದು ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಲ್ಲದೆ ಜೊತೆಗೆ ಇಮ್ಯುನಿಟಿ ಪವರನ್ನು ಕೂಡ ಹೆಚ್ಚಿಸುತ್ತೆ. ಹಾಗಾಗಿ ಇದನ್ನು ದಿನದಲ್ಲಿ ಒಂದು ಬೆಟ್ಟದ ನೆಲ್ಲಿಕಾಯಿಯನ್ನು ಬಳಕೆ ಮಾಡೋದ್ರಿಂದ ಈ ಥರದ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಎರಡನೇದಾಗಿ ಇದರಲ್ಲಿ ಕೂಡ ನಾರಿನಂಶ ಅಧಿಕವಾಗಿ ಸಿಗೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ಹೆಚ್ಚಿಸೋದಲ್ಲದೆ ಮೆಟೋಪಾಲಿಕ್ ಸಿಸ್ಟಮ್ ಅಂತ ಹೇಳ್ತೀವಿ, ಏನು ಹೇಳ್ತೀವೋ ಚಯಾಪಚಯ ಕ್ರಿಯೆಗಳು ಅದು ಕೂಡ ಚೆನ್ನಾಗಿ ನಡೆದು ನಿಮ್ಮಲ್ಲಿರುವಂಥ ಹೆಚ್ಚಿನ ಕೊಬ್ಬನ್ನು ಕರಗಿಸಿ ಮತ್ತು ನಿಮ್ಮ ಒಂದು ತೂಕವನ್ನು ಸಹಜ ಸ್ಥಿತಿಗೆ ತರುವಂಥ ಗುಣ ಈ ಒಂದು ಬೆಟ್ಟದ ನೆಲ್ಲಿಕಾಯಲ್ಲಿದೆ. ಅದೇ ರೀತಿ ನಿಮ್ಮಲ್ಲಿ ಇರುವಂಥ ಕೆಲವು ಹೃದಯದ ಸಮಸ್ಯೆ ಆಗಿರ್ಬೋದು ಅಥವಾ ಆಂಟಿ ಮತ್ತು ಇನ್ಫ್ಲಮೇಟರಿ ಅಂದರೆ ಇನ್ಫ್ಲಮೇಷನ್ ಅಂದರೆ ಉರಿ ಊತಗಳು, ಇವೆಲ್ಲ ನಿಮಗೆ ಹೆಚ್ಚಾಗಿ ಈ ಒಂದು ಆಹಾರ ಮುಖಾಂತರ ಆಗಿರ್ಬೋದು, ಬೇರೆ ಒಂದು ಯಾವುದಾದ್ರು ಬ್ಯಾಕ್ಟೀರಿಯಾ ಮುಖಾಂತರ ಆಗಿರ್ಬೋದು, ಇನ್ನಿತರೆ ಒಂದು ಸೋಂಕಿನ ಮುಖಾಂತರ ನಿಮ್ಮ ದೇಹದಲ್ಲಿ ಸೇರಿಕೊಂಡು ನಿಮ್ಮ ತೊಂದರೆಯನ್ನು ಹೆಚ್ಚಿಗೆ ಮಾಡ್ತಾಯಿರುತ್ತೆ. ಅವುಗಳನ್ನು ಕೂಡ ಸರಿ ಮಾಡಿಕೊಳ್ಳಿಕ್ಕೆ ಇದರಲ್ಲಿ ಕೂಡ ನಿಮಗೆ ಆಂಟಿ ಆಕ್ಸಿಡೆಂಟ್ ಗುಣ ಹೆಚ್ಚಾಗಿರೋದ್ರಿಂದ ಈ ಥರದ ಒಂದು ಸೋಂಕುಗಳಾಗಿರ್ಬೋದು, ನಂತರ ಉರಿ ಊತ ಆಗಿರ್ಬೋದು, ಹೃದಯದ ಸಮಸ್ಯೆ ಆಗಿರ್ಬೋದು, ಇವನ್ನೆಲ್ಲ ದೂರ ಮಾಡುವಂಥ ಗುಣ ಈ ಒಂದು ಬೆಟ್ಟದ ನೆಲ್ಲಿಕಾಯಿಲೂ ಕೂಡ ಇದೆ. ನಂತರ ಅದಲ್ಲದೆ ಇದರಲ್ಲಿ ವಿಟಮಿನ್ ಎ ಅನ್ನೋ ಅಂಶ ಹೆಚ್ಚಾಗಿರೋದ್ರಿಂದ ನಿಮಗೆ ಮುಂದೆ ಕಣ್ಣಿನ ಪೊರೆ ಬರದೇ ಇರೋ ಥರ ನೋಡಿಕೊಳ್ಳುತ್ತೆ. ಅದೇ ರೀತಿ ನಿಮ್ಮ ಒಂದು ಕಣ್ಣಿನ ಸಮಸ್ಯೆ ಅಂದರೆ ದೃಷ್ಟಿದೋಷವನ್ನು ಕೂಡ ಸರಿ ಮಾಡುವಂಥ ಗುಣ ಈ ಒಂದು ಬೆಟ್ಟದ ನೆಲ್ಲಿಕಾಯಲ್ಲಿ ಸಿಗುತ್ತದೆ. ನಂತರ ಇದರಲ್ಲಿ ಮತ್ತು ಕ್ರೋಮಿಯಂ ಅನ್ನೋ ಒಂದು ಅಂಶ ಅಂದರೆ ಜೀವಸತ್ವ ಹೆಚ್ಚಾಗಿ ಸಿಗ್ತಾ ಇದೆ ಈ ಒಂದು ಬೆಟ್ಟದ ನೆಲ್ಲಿಕಾಯಲ್ಲಿ. ಈ ಕ್ರೋಮಿಯಂ ಗುಣ ಏನು ಅಂದರೆ ನಿಮ್ಮ ಒಂದು ಇನ್ಸುಲಿನನ್ನು ಹೆಚ್ಚಿಸಿ ನಿಮ್ಮ ಒಂದು ಸಕ್ಕರೆ ಕಾಯಿಲೆನೂ ಕೂಡ ದೂರ ಮಾಡುವಂಥ, ಅಂದರೆ ಸಕ್ಕರೆ ಕಾಯಿಲೆನೂ ಕೂಡ ನಿಯಂತ್ರಣಕ್ಕೆ ತರುವಂಥ ಒಂದು ಗುಣ ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಇದೆ, ಕೈ ಕೈಲಿ ಇರುತ್ತೆ. ನಂತರ ಅದೇ ರೀತಿ ನಿಮ್ಮಲ್ಲಿ ಏನಾದ್ರು ತೊಂದರೆಗಳು, ಚರ್ಮದ ಸಮಸ್ಯೆ ಆಗಿರ್ಬೋದು, ಮತ್ತು ನಿಮ್ಮ ಚರ್ಮ ಆಗಾಗ ಯೌವನದ ಸ್ಥಿತಿಯಲ್ಲೂ ಕೂಡ ಸುಕ್ಕುಗಟ್ತಾ ಇರುತ್ತೆ. ಇವನ್ನು ತಡೆಯುವಂಥ ಒಂದು ಗುಣ ಅಂದರೆ ಫ್ರೀ ರ್ಯಾಡಿಕಲ್ಸ್ ವಿರೋಧಿ ಗುಣವನ್ನು ಹೊಂದಿರೋದ್ರಿಂದ ಈ ಒಂದು ಬೆಟ್ಟದ ನೆಲ್ಲಿಕಾಯಿ ನಿಮಗೆ ಅತಿಯಾದ ಒಂದು ಚರ್ಮದ ಒಂದು ಸಮಸ್ಯೆನೂ ಕೂಡ ದೂರ ಮಾಡುವಂಥ ಕೆಪಾಸಿಟಿ ಇದೆ. ಅಲ್ಲದೆ ಚರ್ಮ ಸುಂದರವಾಗಿ ಮತ್ತು ಹೊಳಪಾಗಿ ಕಾಣುವಂತೆ ಮಾಡ್ತದೆ, ಮುಖದ ಸೌಂದರ್ಯನೂ ಕೂಡ ಹೆಚ್ಚುತ್ತೆ. ಅದಲ್ಲದೆ ಕೂಡ ಇದು ಒಂದು ಯೌವನವನ್ನು, ಯೌವನದಲ್ಲೇ ಕೆಲವರೆಲ್ಲ ಮುಪ್ಪಿನ ಥರ ಕಾಣ್ತಾ ಇರ್ತಾರೆ, ಮುದುಕರ ಥರ. ಅದನ್ನು ಕೂಡ ಒಂದು ಯೌವನವನ್ನು ಹೆಚ್ಚಿಸುವಂಥದ್ದು, ಮುಪ್ಪನ್ನು ದೂರ ಮಾಡುವಂಥ ಗುಣ ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಕಾಯಿಯಲ್ಲಿ ಸಿಗ್ತಾ ಇದೆ. ಈ ಒಂದು ಬೆಟ್ಟದ ನೆಲ್ಲಿಕಾಯಿನ ಉಪಯೋಗಿಸೋ ರೀತಿ ಏನು ಅಂದರೆ, ಬೆಳಿಗ್ಗೆ ಒಂದು ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರಿಗೆ ಒಂದು ಬೆಟ್ಟದ ನೆಲ್ಲಿಕಾಯಿನ ಜಜ್ಜಿಬಿಟ್ಟು ಆ ಒಂದು ಬೀಜ ತೆಗೆದು ಅದನ್ನು ಮಿಕ್ಸಿಗೆ ಹಾಕಿ ನಂತರ ಚೆನ್ನಾಗಿ ಮಿಕ್ಸಿ ಮಾಡಿ ಒಂದು ಹತ್ತಿ ಬಟ್ಟೆ ಅಂದರೆ ಕಾಟನ್ ಕ್ಲಾತ್ ಅದರಲ್ಲಿ ಸೋಸ್ಕೊಂಬಿಟ್ಟು ತೊಪ್ಪಲ ಹಿಂಡ್ಬಿಟ್ಟು ಅದನ್ನು ನೀವು ಒಂದು ಲೋಟ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿತಾ ಬಂದರೆ ಇಷ್ಟೆಲ್ಲ ಗುಣಗಳನ್ನು ನೀವು ಇದರಿಂದ ಪಡಿಬೋದು. ಅಂದರೆ ಈ ಒಂದು ಆರೋಗ್ಯ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಅವಕಾಶ ಆಗ್ತದೆ. ಜೊತೆಗೆ ಇದನ್ನು ನೀವು ಉಪ್ಪಿನಕಾಯಿ ರೂಪದಲ್ಲೂ ಕೂಡ ಬಳಸ್ಬೋದು. ಪೀಸ್ ಪೀಸ್ ಮಾಡಿಬಿಟ್ಟು ಉಪ್ಪಿನಕಾಯಿಗೆ ಹಾಕಿಬಿಟ್ಟು ನೀವು ಊಟದಲ್ಲೂ ಕೂಡ ಇದನ್ನು ಉಪ್ಪಿನಕಾಯಿ ಥರ ಬಳಸ್ಬೋದು. ಅಲ್ಲದೆ ಇದನ್ನು ಹೆಚ್ಚಿಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿ ಇದಕ್ಕೆ ಒಂದು ಸೈಂಧ ಲವಣ ಅಂತ ಹೇಳಿ ಅದನ್ನು ಪೌಡ್ರ್ ಮಾಡಿ ಸೇರಿಸ್ಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ನೆರಳಲ್ಲಿ ಒಣಗಿಸ್ಬಿಟ್ಟು ಅದನ್ನು ಅಡಿಕೆ ಥರ ಊಟ ಆದ ನಂತರ ನೀವು ಬಾಯಲ್ಲಿಟ್ಕೊಂಡು ಚಪ್ಪರಿಸೋದ್ರಿಂದ ಬಾಯಿಯ ದುರ್ವಾಸನೆ ಕೂಡ ದೂರ ಆಗ್ತದೆ. ಅಲ್ಲದೆ ಅಲ್ಲಿನ ಒಸಡು ಕೂಡ ಸರಿಯಾಗ್ತದೆ, ಹಲ್ಲುಗಳು ಕೂಡ ಗಟ್ಟಿಯಾಗ್ತವೆ. ನಂತರ ಇದನ್ನು ನೀವು ಜೇನುತುಪ್ಪದಲ್ಲಿ ಹಾಕಿಬಿಟ್ಟು ಒಂದು ವಾರ ಹತ್ತು ದಿವಸ ಬಿಟ್ಟು ಅದನ್ನು ದಿನದಲ್ಲಿ ಒಂದು ಬೆಟ್ಟದ ನೆಲ್ಲಿಕಾಯನ್ನು ಸೇವಿಸ್ತಾ ಬಂದರೆ ನೋಡಿ ಇದು ಎಷ್ಟು ರುಚಿಕರವಾಗಿರುತ್ತೆ ಜೇನುತುಪ್ಪದಲ್ಲಿ ಅಂದರೆ ಭಾಳ ಟೇಸ್ಟಿಯಾಗಿರ್ತದೆ. ಅದನ್ನು ನೀವು ಬಳಸ್ತಾ ಬಂದಾಗ ನಿಮಗೆ ಆರು ತಿಂಗಳ ಮೇಲೆ ಇಡ್ಬೋದು ಇದನ್ನು ಜೇನುತುಪ್ಪದಲ್ಲಿ ಹಾಕ್ಬಿಟ್ಟು. ಇಂಥ ಒಂದು ಗುಣವನ್ನು ಹೊಂದಿರೋದ್ರಿಂದ ಇಂಥ ಬೆಟ್ಟದ ನೆಲ್ಲಿಕಾಯಿನ ನೀವು ಅತಿ ಹೆಚ್ಚಾಗಿ ನಂತರ ದಿನದಲ್ಲಿ ನಿಯಮಿತವಾಗಿ ಬಳಸ್ತಾ ಬಂದಾಗ ಈ ಥರದ ಸಮಸ್ಯೆಗಳಿಂದ ನೀವು ದೂರ ಇರ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ನಂತರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.